ಆ ಮೇಲ್ಗಡೆ ಆಟ ಸಾಮಾನುಗಳೆಲ್ಲ ಒಂದೊಂದೇ ತೆಗಿತಾರೆ. ಒಂದು ಚಿಕ್ಕದು ಮಗ ಓಡಿಸೋ ಸೈಕಲ್, ಆ ಹಿಂದ್ಗಡೆ ಸೀಟೆಲ್ಲ ಖರ್ಚಿ ಹೋಯ್ತು.
ಹ್ಞೂ
ಎಲ್ಲರ ಎದುರುಗಡೆ ಹೋಗ್ತಾರೆ ಸರ್, ಅವ್ರ ಕೈಲಿ ಏನೂ ಇಲ್ಲ,
ಬರೀ ಗೈಲಿ ಹೋಗ್ತಾರೆ.
ಬರೀ ಕೈಲಿ ಹೋಗ್ತಾರೆ.
ಹ್ಞೂ
ಆ ಚಾಪೆ ಎಳ್ಕೋತಾರೆ, ಒಳಗಡೆ ಇಳಿತಾರೆ, ಚಾಪೆ ಮುಚ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಆ ನೀರು ಎರಡು ಬಾಂಡ್ಲಿ ಮಣ್ಣಾಕಿದ್ದು ಕೆಸರಿರ್ತದೆ ಕೆಸರಿರ್ತದೆ.
ಹ್ಞೂ ಹ್ಞೂ
ಇವರು ಇಪ್ಪತ್ತು ನಿಮಿಷ ಆದಮೇಲೆ ಚಾಪೆ ಜರುಗಿಸ್ಬಿಟ್ಟು ಒಂದು ತಪ್ಪಲೆ ಎತ್ತಿ ಮೇಲ್ಗಡೆ ಮಡಗ್ತಾರೆ. ತಪ್ಪಲೆ ಎಲ್ಲಿಂದ ಬಂತು?
ಹ್ಞೂ ಹ್ಞೂ
ಬರೀ ಒಂದು ಟವಲ್ ತಗೋತಾರೆ, ಹಿಂಗೆ ತಲೆ ಮೇಲೆ ಹಾಕ್ಕೋತಾರೆ, ಹಿಂಗೆ ಹಿಡ್ಕೋತಾರೆ, ಹಿಂಗೆ ಹಿಂಗೆ ಹಿಡ್ಕೊಂಡು ನೀವು ಅಲ್ಲೇ ಇರ್ತೀರ.
ಹ್ಞೂ ಹ್ಞೂ
ನೀವು ಆ ಮೂಲೆ ಮೂಲೆ ಮೂಲೆಯಲ್ಲಿ ಹೋಗಿ ಹಿಂಗೆ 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 ತಲೆ ಬಗ್ಗಿಸ್ಕೊಂಡು ಹಿಂಗೆ ಒಂದು ರೌಂಡ್ ಬರ್ತಾರೆ.
ಹ್ಞೂ ಟವಲ್.
ಆ ಟವಲ್ ತೆಗೆದ್ರೆ ಉಗುರು, ಕೂದಲುಗಳು, ಏನೇನೋ ಸುಮಾರು ಕೆಟ್ಟ ಕೆಟ್ಟ ಐಟಮ್ಗಳೆಲ್ಲ ಬಿದ್ದಿರ್ತದೆ.
ಹ್ಞೂ ಹ್ಞೂ
ಎಲ್ಲಿಂದ ಬೀಳ್ತು? ಚಾಕು ತರಿಸಿದ್ರು ಸರ್, ಕೈ ಚೂಪ್ಗಿದೆ ಸರ್, ಈ ಕೈಯಲ್ಲಿ ಮಡ್ಕೊಂಡು ಹಿಂಗೆ ಹೊಡೆದ್ರು ಹಿಂಗೆ ಕೈ, ನನಗೆ ಶಾಕ್ ಆಗ್ಬಿಡ್ತು.
ಹ್ಞೂ ಹ್ಞೂ
ಸಂಗಾಗ್ಬಿಟ್ಟು ಕಿತ್ತರು, ಕೈಯೆಲ್ಲ ಕಂಪ್ಲೀಟ್ ಮಾರ್ಕ್ ಆಗೈತೆ, ಇಲ್ಲಿ ತನಕ ರಕ್ತ ಬರ್ತಾ ಇಲ್ಲ.
ಹಾಂ ಓಕೆ.
ನಾನು ಇದಕ್ಕೆ ಏನು ಕ್ಲಾರಿಟಿ ಕೊಡ್ಬೇಕು? ಕಣ್ಣೆದುರುಗಡೆ ಆ ಬರೀ ಎರಡು ಬೆಳ್ಳಲ್ಲಿ ನಾಡಿನ ಹಿಡಿದ ತಕ್ಷಣ ತರ್ಟಿ ಸೆಕೆಂಡ್ ನಿಮ್ಮ ಕೈ ಕೂಡ ನೋಡಲ್ಲ ನಾನು, ಇಷ್ಟೇ.
ಹ್ಞೂ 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 ಹ್ಞೂ
ಅಷ್ಟು ನನಗೆ ಮೈಂಡ್ಗೆ ವರ್ಕ್ ಆಗ್ತಾಯಿತ್ತು ನಿಮ್ಮ ಡೈರೆಕ್ಟ್ ನಿಮಗೆ.
ಸೂಪರ್, ಒಳ್ಳೆ ವಿದ್ಯೆ ಇದು.
ಆತ್ಮಗಳು ಕಣ್ಣು ಕಾಣಲ್ಲ, ನೀವು ಒಂದು ಕೋಟಿ ಎತ್ಕೊಂಬಂದ್ರು ಕಣ್ಣು ಕಾಣಲ್ಲ.
ಹ್ಞೂ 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 ಹ್ಞೂ
ಅದನ್ನು ಸಿದ್ಧಿ ಮಾಡ್ಕೊಳ್ಳೋಷ್ಟು ಶಕ್ತಿ ಇರಬೇಕು. ಆದರೆ ಕೆಟ್ಟ ಟೈಮ್ನಲ್ಲಿ ಅದು ಸಹಾಯ ಮಾಡಲ್ಲ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸರ್, ಒಂದು ಸ್ಪೆಷಲ್ ಆಗಿ ನಮಗೆ ಕೆಲವು ಕೇಸುಗಳಲ್ಲಿ ತುಂಬ ಜನಕ್ಕೆ ಅದು ಅನುಭವಕ್ಕೂ ಬಂದಿರುತ್ತೆ. ಕೆಲವೊಂದು ವಸ್ತುಗಳು ಮನೆಯಿಂದ ಕಳವಾಗ್ತವೆ, ಬಟ್ ಮನೆಗೆ ಯಾರೂ ಬಂದಿರಲ್ಲ. ಮನೆಯಲ್ಲಿ ಅವ್ರು ಬಿಟ್ಟರೆ ಇನ್ಯಾರೂ ಇಲ್ಲದೆ ಇರೋ ಟೈಮ್ನಲ್ಲಿ ಯಾವ ಸಿ ಸಿ ಕ್ಯಾಮ್ರಾಗಳಲ್ಲೂ ಕೂಡ ಏನೂ ಗೋಚರ ಆಗೋದಿಲ್ಲ. ಕೆಲವು ವಸ್ತುಗಳು ಇಟ್ಟಿರೋ ಜಾಗದಲ್ಲಿ ಇರೋದಿಲ್ಲ, ಅದು ಮಿಸ್ ಆಗಿಬಿಡುತ್ತೆ, ಇಲ್ಲ ಯಾರೋ ತೊಗೊಂಡೋಗಿರ್ತಾರೆ. ಬಟ್ ಏನಾಯಿತು ಅದೊಂದು ಗೊತ್ತಾಗಲ್ಲ. ಇಡೀ ಮನೆಯೆಲ್ಲ ಹುಡುಕಿದ್ರು ಆ ವಸ್ತು ಮತ್ತೆ ಸಿಗಲ್ಲ. ಸೊ ಈ ಥರ ಕೇಸುಗಳು ಸುಮಾರು ಬೇರೆ ಬೇರೆ ಥರನೂ ಇದ್ದಾವೆ. ಕೆಲವೊಂದಷ್ಟು ದೊಡ್ಡ ದೊಡ್ಡ ವ್ಯವಹಾರಗಳಲ್ಲಿ ಕೂಡ ಕೆಲವೊಂದು ಹಣಕಾಸಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಬಜೆಟ್ ಹೆವಿ ಅಮೌಂಟ್ಗೆ ಸಂಬಂಧಪಟ್ಟಿರೋ ವಸ್ತುಗಳು ಕೂಡ ಕಳವಾಗ್ತವೆ. ಬಟ್ ಅದ್ರ ಹಿಂದೆ ಏನಾಯಿತು, ಯಾವ ರೀತಿ ಕಳವಾಗೈತೆ, ಇದು ಏನು ಗೊತ್ತಾಗದೆ ಈ ಥರ ಒಂದಷ್ಟು ಕನ್ಫ್ಯೂಷನ್ ಕೇಸುಗಳು ನಮ್ಗೆ ಕಾಣಿಸ್ತವೆ. ಸೊ ಇದು ಯಾಕಂದ್ರೆ ಒಬ್ಬ ಮನುಷ್ಯ ಬಂದು ಮಾಡೋನಂದ್ರೆ ಅವನೊಂದು ಗುರುತಿರುತ್ತೆ, ಬಂದ ಯಾರೋ ಬಂದಿದ್ರು ಹೋದ್ರು ಅಂತ. ಇಲ್ಲಿ ಯಾರೂ ಬಂದಿರಲ್ಲ, ಹೋಗಿರಲ್ಲ, ಯಾಕೆ ಹಿಂಗಾಗಿರುತ್ತೆ, ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಸರ್.
ಮನೆ ಒಳಗಡೆ ಇಟ್ಟಿದ್ದ ಜಾಗದಲ್ಲಿ ಇಲ್ಲದೆ ಇರೋದು, ಚಿನ್ನ ಕಳ್ತನ ಆಗೋದು, ಮನೆಗೆ ಯಾರು ಬಂದಿರಲ್ಲ, ಮನೇಲಿ ದುಡ್ಡು ಕಳ್ತನ ಆಗೋದು, ಯಾರು ಬಂದಿರಲ್ಲ, ಹಾಕಿದ ಬಾಗಿಲು ಹಾಕ್ದಂಗೆ ಇರ್ತದೆ, ದುಡ್ಡು ಖಾಲಿ ಆಗ್ತದೆ.
ಹ್ಮ್
ಒಬ್ರು ಪೊಲೀಸ್ ಆಫೀಸರ್ ಮನೆ ಒಳಗಡೆ ಈ ತರ ನಡೀತಾ ಇದ್ದಿದ್ದು ನಾನೇ ಉದಾಹರಣೆ ಕೊಟ್ಟಿದ್ದೀನಿ.
ಹ್ಮ್ ಬಿಫೋರ್ ಒಂದು ಮಾಡಿದ್ದೀರ.
ಯಾಕಂದ್ರೆ ಬಂಡ್ಲುಗಳು ಬಂಡ್ಲುಗಳು ಇಟ್ಟಿದ್ರು ಕೂಡ ಎಲ್ಲ ರೋಡಿಂದ ಚೆಲ್ಕೊಂಡು ಹೋಗ್ತದೆ, ಬೀಗ ಮಾತ್ರ ಇವ್ರ ಹತ್ರ ಇರ್ತದೆ, ಈ ಜೀವ್ರ ಇರ್ತದೆ.
ಹ್ಮ್ ಹ್ಮ್
ಇನ್ನೊಬ್ರು ಇನ್ನೊಬ್ರು ಅವರು ಕೂಡ ಪೊಲೀಸ್ ಆಫೀಸರು, ಅವ್ರ ಮನೆ ಒಳಗಡೆ ಅರ್ಧ ಕೆ ಜಿ ಚಿನ್ನ ಕಂಪ್ಲೀಟ್ ಬೀರು ಒಳಗಡೆ ಇದ್ದಿದ್ದು, ಕರ್ಚಿಪಲ್ಲಿ ಕಟ್ಟಿದ್ದು ಎಲ್ಲೋ ಒಂದ್ ಕಡೆ ಮಿಸ್ ಆಯ್ತು.
ಹ್ಮ್ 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 ಹ್ಮ್
ಅವ್ರು ಅವ್ರು ಬಂದವ್ರ ಇವ್ರು ಬಂದವ್ರ ಯಾರು ಎತ್ಕೊಂಡ ಯಾರು ಅಷ್ಟು ಮೇಲ್ಗಡೆ ಹೋಗಲ್ಲ ಮಾಡಲ್ಲ. ಮಕ್ಳದ್ದು ಆಟ ಸಾಮಾನುಗಳೆಲ್ಲ ಹಾಕೋ ಜಾಗ ಒಂದಿತ್ತು.
ಹ್ಮ್
ಬೀರು ಒಳಗಡೆ ಇರೋದನ್ನ ಗಂಡ ಹೆಂಡತಿ ಚಿಕ್ಕ ಮಗು, ಗಂಡ ಎಸಿಬೇಕು ಇಲ್ಲ ಹೆಂಡತಿ ಹಾಕ್ಬೇಕು, ಅದ್ ಬಿಟ್ರೆ ಇನ್ನು ಅವ್ರ ಮನೆ ಒಳಗಡೆ ಯಾರು ಬರಲ್ಲ, ಯಾರು ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರ ಮನೆ ಒಳಗಡೆ ಚಿನ್ನ ಅರ್ಧ ಕೆ ಜಿ ಚಿನ್ನ ಇದ್ದಕ್ಕಿದ್ದಂಗೆ ಮಾಯ ಆಯ್ತು.
ಹ್ಮ್
ಎಲ್ಲಿ ಏನು ಅಂತ ಅಂತ ಹುಡುಕಿದಾಗ ನಿಮ್ಮ ಮನೆಗೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಎಲ್ಲ ವಿಷಯ ತಿಳ್ಕೊಂಡೆ.
ಹ್ಮ್
ಅವ್ರ ಮನೇಲಿ ಇದ್ದಿದ್ದು ನೆಗೆಟಿವ್ಗಳನ್ನೆಲ್ಲ ಆಪ್ರೇಟ್ ಮಾಡಿದೆ. ಗಂಡ ಹೆಂಡತಿ ಇದ್ದಿದ್ದು ನೆಗೆಟಿವ್ ತೆಗೆದೆ.
ಹ್ಮ್ ಹ್ಮ್
ತೆಗೆದ್ಮೇಲೆ ಬಾ ಮನೆಗೆ ಯಾರು ಇದುವರೆಗೂ ಯಾರು ಬಂದಿದ್ದು ಜ್ಞಾಪಕ ಇದೆಯಾ? ಅದು ಯಾರು ನಮ್ಮ ಮನೆಗೆ ಬರಲ್ಲ, ಬಂದರೆ ನಮ್ಮ ತಾಯಿ ಆರು ತಿಂಗಳು ವರ್ಷಕ್ಕೊಂದ್ಸರಿ ಬರ್ತಾರೆ.
ಹ್ಮ್ ಹ್ಮ್
ಇಡೀ ಮನೇಲಿ ಗಂಡ ಹೆಂಡತಿ ಟಾರ್ಚ್ ಹಾಕೊಂಡು ಹುಡುಕಿ ನಿಮ್ಮ ಮನೆ ಒಳಗಡೆನೆ ಎಲ್ಲೋ ಒಂದು ಮೂಲೆಯಲ್ಲಿ ಐತಿ ಅಂತ ಅಂದೆ.
ಹ್ಮ್ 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 <laughs> ಸೊ ಮನೆಯಲ್ಲೇ ಇರಬೇಕು ಮತ್ತೆ. ಹಾಂ
ಹುಡುಕ್ಬೇಕು ಹುಡುಕಿ ಅಂತಂದೆ.
ಹ್ಮ್
ಅವ್ರು ಎಲ್ಲ ಕಡೆ ಹುಡುಕಿದ್ರು. ತಡಿ ಇದ್ರ ಮೇಲ್ಗಡೆ ಮಕ್ಕಳದು ಮಗುದ ಆಟ ಸಾಮಾನುಗಳೆಲ್ಲ ತುಂಬಿಟ್ಟಿದ್ರು. ಅಲ್ಲಿ ಹುಡುಕಿದ್ರೆ ಆ ಮಧ್ಯಭಾಗದಲ್ಲಿ ಖರ್ಚು ಬಿದ್ದಿದೆ.
ಹ್ಮ್
ಅಲ್ಲೋಗಿ ಯಾರು ಹಾಕಿದ್ರು?
ಓಕೆ, ಸೊ ಇದು ಇಟ್ಟಿದ್ದ ಜಾಗದಿಂದ ಮುಂದೆ ಮೂವ್ ಆಗೈತೆ.
ಬೀರು ಒಳಗಡೆ ಇರೋದು ತಗೊಂಡೋಗಿ ಎಸಿಬೇಕಂದ್ರೆ ಗಂಡ ಎಸಿಬೇಕು ಇಲ್ಲ ಹೆಂಡತಿ ಎಸಿಬೇಕು. ಈ ಸಣ್ಣ ಮಗು ಕೈಲಿ ಆಗಲ್ಲ, ಮನೆ ಒಳಗಡೆ ಯಾರು ಬರಲ್ಲ, ಅವರಿಬ್ಬರೇ ಅವರು ಕೂರ್ ಕಡೆಯವರು.
ಹ್ಮ್ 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 ಹ್ಮ್
ಸೊ ನಾನು ನೆಗೆಟಿವ್ ಬಂದು ಆ ಅಮ್ಮ ಸ್ವಲ್ಪ ರಫ್ ಆಗಿ ಮಾತಾಡ್ತಾ ಇದ್ದಕ್ಕೆ ಆ ನೆಗೆಟಿವ್ ತೆಗಿಬೇಕಂತ ಹೇಳಿದೆ, ಅದು ತೆಗೆದೆ.
ಹ್ಮ್
ಗಂಡಂದು ರೆಡಿ ಮಾಡಿದೆ. ಕೊನೆ ಮನೆ ಒಳಗಡೆ ಕೆಲವು ನೆಗೆಟಿವ್ಗಳು ಸಿಕ್ತು, ಆ ನೆಗೆಟಿವ್ಗಳನ್ನು ರಿಮೂವ್ ಮಾಡಿದೆ.
ಹ್ಮ್ ಹ್ಮ್
ಮಾಡಿದ ಮೇಲೆ ನನಗಿದು ಚಿನ್ನದೊಂದು ಭಾಳ ಸಮಸ್ಯೆ ಆಗ್ಬಿಟ್ಟು ಹೆಂಗೆ ಹೋಯ್ತು, ನಾನು ಯೂಸ್ ಮಾಡಿಲ್ಲ, ನನ್ನ ಹೆಂಡ್ತಿನೂ ಯಾರಿಗೂ ಕೊಟ್ಟಿಲ್ಲ, ಮನೆಗೂ ಯಾರು ಬಂದಿಲ್ಲ, ಇದು ಎಲ್ಲೋಯ್ತು ಅಂದಾಗ ಎಲ್ಲೂ ಹೋಗಿಲ್ಲ. ಡೋರ್ ಕ್ಲೋಸ್ ಮಾಡ್ಕೊಳ್ಳಿ, ಎಲ್ಲ ಲೈಟ್ ಹಾಕಿ ಒಂದು ಜಾಗ ಬಿಡ್ದಂಗೆ ಹುಡುಕಿ ನಿಮ್ಮ ಮನೇಲೇ ಇದೆ ಅಂತಂದೆ.
ಹ್ಮ್ ಹ್ಮ್ ಹ್ಮ್
ಐತೆ ಅಂತೀರಂದು ಅವ್ರು ಆಲ್ರೆಡಿ ಒಂದು ವರ್ಷ ಆಗ್ಬಿಟ್ಟಿದೆ
ಆಚೆ ಹೋಗಿ ಅದು ಆ- ಆ ಜಾಗ ಮಿಸ್ ಆಗಿ ಓಕೆ.
ಆ ಮಿಸ್ ಆಗಿ. ಕೊನೆಗದು ಸಿ ಹುಡುಕಿದ್ರೆ ಆ ಮೇಲ್ಗಡೆ ಆಟ ಸಾಮಾನುಗಳೆಲ್ಲ ಒಂದೊಂದೇ ತೆಗಿತಾರೆ.
ಹ್ಮ್ ಹ್ಮ್
ಒಂದು ಚಿಕ್ಕದು ಮಗ ಓಡಿಸೋ ಸೈಕಲ್, ಆ ಹಿಂದ್ಗಡೆ ಸೀಟೆಲ್ಲ ಖರ್ಚು ಹೋಯ್ತು.
ಹ್ಮ್ ಅಂದ್ರೆ ಸೈಕಲ್ ತಗೊಂಡೋಗಿ ಯಾರೋ ಇಟ್ಟವ್ರೆ ಅದು.
ಒಂದು ವರ್ಷದ ಮೇಲೆ ಸಿಕ್ತು ಅವ್ರಿಗೆ ಆ ಚಿನ್ನ
ಹಾಂ ಹಾಂ ಓಕೆ.
ಸಿಕ್ತು.
ಹ್ಮ್ ಹ್ಮ್
ಸೊ ಇದೇ ತರಹ ಇನ್ನೊಂದು ಮಂತ್ರಶಕ್ತಿಲೋ ಯಾವುದನ್ನೋ ಕೆಟ್ಟ ಶಕ್ತಿಗಳನ್ನ ಸಿದ್ಧಿ ಮಾಡಿಕೊಂಡು ಪ್ರಯೋಗಗಳು ಮಾಡ್ತಕ್ಕಂಥವ್ರು ಪ್ರಪಂಚದಲ್ಲಿ ಇದ್ದಾರೆ ಇದ್ದಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಇದು ನಾನು ಇನ್ನೊಂದು ಸ್ಪಷ್ಟ ಉದಾಹರಣೆ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದರೆ, ಆತ್ಮಗಳ ಕೈಯಲ್ಲಿ ಕೆಟ್ಟದನ್ನು ಮಾಡಿಸ್ಬೋದಾ?
ಹ್ಮ್ ಹ್ಞೂ
ಅನ್ನೋದಕ್ಕೆ ಇದು ಇದೊಂದು ಉದಾಹರಣೆ.
ಓಕೆ.
ನಾನು ರಾಣಿಬೆನ್ನೂರಲ್ಲಿ ಸುಮಾರು ಐದು ನಾಲ್ಕೈದು ವರ್ಷಕ್ಕೆ ಮುಂಚೆ ಓಡಾಡ್ತಾ ಇದ್ದೆ. ನಾನು ಸಿದ್ಧಿ ಮಾಡೋಕ್ಕೋಸ್ಕರ ಗದಗ ಬೆಟ್ಟಕ್ಕೆ ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ
ಬರ್ಬೇಕಾದ್ರೆ ರಾಣಿಬೆನ್ನೂರಲ್ಲಿ ಒಂದು ದಿವಸ ಉಳ್ಕೊಂಡು ನಾನು ಬರ್ತಾಯಿದ್ದೆ.
ಹ್ಞೂ
ಆ ಉಳ್ಕೊಂಡಂಥ ಮನೇಲಿ ಅವರು ತಮಿಳಿಯನ್ಸು, ಉಳ್ಕೊಂಡಂಥ ಮನೆಗೆ ಒಬ್ಬರು ಬರ್ತಾಯಿದ್ರು, ಸ್ವಾಮೀಜಿ ಸ್ವಾಮೀಜಿ ಬರ್ತಾಯಿದ್ರು.
ಹ್ಞೂ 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 ಹ್ಞೂ
ಅವರು ಬಾಂಬೆಯಿಂದ ಬರೋರು, ಮುಸ್ಲಿಂ ಫಕೀರರು.
ಓಕೆ. ಹ್ಞೂ ಹ್ಞೂ
ಅವ್ರು ಬಂದು ಕೂತ್ಕೊಳ್ಳೋರು, ಮಾಡೋರು. ಅವರು nidhi ತೋರಿಸ್ತೀನಿ ಅನ್ನೋರು, ಎಲ್ಲಿ ಎಲ್ಲಿದೆ nidhi ತಕ್ಕೊಡ್ತೀನಿ ಅನ್ನೋರು.
ಹ್ಞೂ
ಆಮೇಲೆ ಅವರು ಏನು ಮಾಡಿದ್ರು, ಇವರು ಇವರು bhagavan ಗುರುಜಿ ಅಂತ ಇವರು ಸ್ಪೆಷ ಇವರು ಒಂಥರ ಸ್ಪೆಷಲಿಸ್ಟು.
ಹ್ಞೂ ಹ್ಞೂ
ಕೈ ಹಿಡಿದ್ರೆ ತರ್ಟಿ ಸೆಕೆಂಡಲ್ಲಿ ಎಲ್ಲ ಹೇಳ್ತಿದ್ದೆ ಸರ್ ಇವತ್ತು.
ಎಲ್ಲ ಓಕೆ.
ಆದರೆ ಈ ಈ ಆತ್ಮಗಳು ಕೆಲಸ ಮಾಡ್ತಾರೆ ಅಂತ ನಾನು ಅದನ್ನು ಸ್ಟಾಪ್ ಮಾಡಿದೆ.
ಓಕೆ.
ಯಾಕಂದರೆ ನಾನು ಅಸ್ಟ್ರಾಲಜಿ ಹೇಳ್ತೀನಿ, ಕೈ ಹಿಡಿತ ನಿಮ್ಮ ಹೆಸರು ಕೇಳಲ್ಲ, ಜಾತಕ ಕೇಳಲ್ಲ, ಟೈಮಿಂಗ್ ಕೇಳಲ್ಲ, ಕೈ ಹಿಡ್ಕೊಂಡು ಹೇಳ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಆದರೆ ನಾನು ಹೇಳಿದ ಮೇಲೆ ನಿಮ್ಗೆ ಒಳ್ಳೇದಾಗಬೇಕು, ಆಗಲಿಲ್ಲ ಅಂದರೆ ನಾನು ಹೇಳಿದ ಸುಳ್ಳಾಗ್ತದೆ.
ಆಗಬೇಕು. ಹ್ಞೂ ಪ್ರಯೋಜನ ಇಲ್ಲ.
ಹತ್ತು ಸಾವಿರ ಜನಕ್ಕೆ ಹೇಳಿದ್ದೀನಿ.
ಹ್ಞೂ
ಯಾವಾಗ ನಾನು ಹೇಳ್ಬಿಡ್ತೀನಿ, ಬಿಟ್ಬಿಡ್ತೀನಿ.
ಹ್ಞೂ
ನಿಮ್ಮಲ್ಲಿರ್ತಕ್ಕಂಥ ದರಿದ್ರ ಅನ್ನೋದು ಆಚೆಗೆ ಬರದೆ ನಾನು ಏನು ಹೇಳಿದ್ರು ಒಳ್ಳೇದಾಗಲ್ಲ,
ಸೊ ಹೇಳಿನೂ ಉಪಯೋಗ ಇಲ್ಲ, ಹ್ಞೂ
ಉಪಯೋಗ ಇಲ್ಲ. ಸೊ ಅದರಿಂದ ಏನು ಮಾಡಿದೆ, ಅದನ್ನು ನೋಡಿ ಅದೇನೋ ಒಂದು ನನಗದೊಂದು ಶಕ್ತಿ ಒಬ್ಬರು ನನಗೆ ದಾರಿ ಎರೆದು ಕೊಟ್ಟಿದ್ದದು.
ಹ್ಞೂ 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 ಹ್ಞೂ
ಅದು ತೀರೋಗ್ಬಿಟ್ರು ಪಾಪ ಅವರು. ಆ ಬರೀ ಎರಡು ಬೆಳ್ಳಲ್ಲಿ ನಾಡಿನ ಹಿಡಿದ ತಕ್ಷಣ ತರ್ಟಿ ಸೆಕೆಂಡ್ ನಿಮ್ಮ ಕೈ ಕೂಡ ನೋಡಲ್ಲ ನಾನು, ಇಷ್ಟೇ.
ಹ್ಞೂ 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 ಹ್ಞೂ
ಅಷ್ಟು ನನಗೆ ಮೈಂಡಿಗೆ ವರ್ಕ್ ಆಗ್ತಾಯಿತ್ತು ನಿಮ್ಮ ಡೈರೆಕ್ಟ್ ನನಗೆ.
ಸೂಪರ್, ಒಳ್ಳೆ ವಿದ್ಯೆ ಇದು. ಹ್ಞೂ
ಆಮೇಲೆ ಕೊನೆಗೆ ಅವರು ಗುರುಜಿ ಆಪ್ಗೂ ಮೇರೆಗೂ ಬೋಲಿ ಅಂತ ಅಂದ್ಬಿಟ್ಟು ಅವರು ಮುಸ್ಲಿಂ ಫಕೀರ್ನ ನನಗೆ ಇಟ್ಕೊಂಡ್ರು. ನಾನು ಕೈ ಹಿಡಿದೆ ಅವ್ರಿಗೆ ಹೇಳಿದೆ ಅವ್ರಿಗೆ, ಅವರು ನಾನು ಬ್ರಹ್ಮಚಾರಿ, ನಾನು ಮದುವೆ ಆಗಿಲ್ಲ, ನಾನು ಈ ಕೆಲಸಗಳು ಮಾಡ್ತಾಯಿದ್ದೀನಿ, ಮನೇಲಿ ದರಿದ್ರಗಳು ತೆಗಿತೀನಿ, ಕೆಟ್ಟು ತೆಗಿತೀನಿ, ಏನೇನೋ ಹೇಳ್ತಾಯಿದ್ರು.
ಹ್ಞೂ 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 ಹ್ಞೂ
ಸರಿ, ಏನೋ ಅವ್ರದ್ದು ನಮಗೂ ಅವ್ರಿಗೂ ನೋಡಿದಾಗ ಖುಷಿನೇ, ಏನಪ್ಪ ಏನೋ ಒಂದು ಒಳ್ಳೆ ವಿದ್ಯೆ ಕಲ್ತವ್ರೆ ಅಂತ.
ಹ್ಞೂ ಹೌದು.
ಸೊ ಕೈ ಹಿಡಿದೆ, ಕೈ ಏಳು ವರ್ಷ ಆಗಿರ್ಬೋದು, ಕೈ ಹಿಡಿದು ಹೇಳಿದೆ, ಇಲ್ಲ ನಿಮ್ಮ ಮದುವೆ ಆಗ ಆಗಲ್ಲ ಅನ್ನೋದಕ್ಕೆ ಚಾನ್ಸ್ ಇಲ್ಲ, ಮದುವೆ ಆಗಲೇಬೇಕು, ಆಗಿರಬೇಕು ಅಂತಂದು ಓಪನ್ ಆಗಿ ಹೇಳ್ಬಿಟ್ಟೆ, ಆಗಿರಬೇಕು ಅಂದೆ.
ಹ್ಞೂ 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 ಹ್ಞೂ
ಅವರು ಇಷ್ಟು ಕರೆಕ್ಟಾಗಿ ಹೇಳ್ತಾವಲ್ಲ ಅಂದ್ಬಿಟ್ಟು ಎಲ್ಲ ನಾಲ್ಕೈದು ಜನ ಇದ್ರು ಸುತ್ತ.
ಹ್ಞೂ
ಇವ್ರಿಗೆ ಒಂದು ಜಾಗ ಚೇರ್ ಹಾಕಿ ಕುಂಡ್ರಿಸಿದ್ರು, ನನಗೊಂದು ಚೇರ್ ಹಾಕಿ ಕುಂಡ್ರಿಸಿ ಇವ್ರಿಗೆ ಗುರೂಜಿಯವ್ರ ಕೈ ನೋಡ್ಬೇಕಂತ ಫಕೀರ್ಗೆ ಅಂದೆ.
ಹ್ಞೂ ಹ್ಞೂ
ನಾನು ನೋಡಿ ಓಪನ್ ಆಗಿ ಹೇಳಿದೆ, ನಿಮ್ಮ ಮದುವೆ ಆಗಿದೆ ಅಂದೆ.
ಹ್ಞೂ <laughs> ಹ್ಞೂ
ಎಲ್ಲರೂ ಮಕ್ ಮಕ್ಕ ನೋಡ್ಕೊಂಡ್ರು. ಟೀಕ್ ಬೋಲೆ ಟೀಕ್ ಬೋಲೆ ಅಂದರು.
ಓಕೆ.
ಶಾಕ್ ಆದೆ ನಾನು.
ಹಾಂ
ಯಾಕೆ ಅಂದರೆ ಸುಮಾರು ಅವ್ರಿಗೆ ಇಪ್ಪತ್ತ್ಮೂರು ವರ್ಷ ಇದ್ದಾಗ ಅವ್ರ ಅಕ್ಕನ ಮಗಳನ್ನ ಇವ್ರಿಗೆ ಮದುವೆ ಮಾಡ್ತವ್ರಂತೆ, ಇವ್ರು ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಫಸ್ಟ್ ನೈಟಲ್ಲಿ ಕಿಟಕಿನ ಇದು ಮಾಡಿಕೊಂಡು ನಾನು ಆಚೆ ಕಡೆ ಓಡ್ ಬಂದ್ಬಿಟ್ಟೆ ಅಂತ ಒಂದು ಕತೆ ಕಟ್ಟಿದ್ರು.
ಹ್ಞೂ ಹ್ಞೂ ಓಕೆ. ಹ್ಞೂ ಬಿಟ್ಟವ್ರೆ. ಹ್ಞೂ ಓಕೆ. ಹಾಂ ಹ್ಞೂ
ಅಂದರೆ ಅವ್ರ ಮದುವೆ ಆಗಿರೋದು ನಿಜ, ನಾನು ಹೇಳಿದ್ದು ಕರೆಕ್ಟಾಗೈತೆ ಅಂತ ಗೊತ್ತಾದಾಗ ಅದಕ್ಕೊಂದು ಬಣ್ಣ ಕಟ್ಬಿಟ್ಟು ಬಿಟ್ಬಿಟ್ರು ಅವರು.
ಸೊ ಅಲ್ಲಿ ಒಂದು ಕ್ಲಾರಿಟಿ ಸಿಕ್ತು, ಕೊಟ್ಬಿಟ್ರು.
ನನಗೆ ಕ್ಲಾರಿಟಿ ಸಿಕ್ತು.
ಹ್ಞೂ
ಆಮೇಲೆ ಅಲ್ಲಿಂದ ಅವ್ರ ಜೊತೇಲಿ ಬರಬೇಕಾದ್ರೆ ಒಂದು ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ನನ್ನ ಕಾರಲ್ಲೇ ಬಂದರು.
ಹ್ಞೂ ಹ್ಞೂ
ಒಂದು ಹೋಟ್ಲಲ್ಲಿ ಊಟಕ್ಕೆ ನಿಲ್ಲಿಸ್ತೋ, ಒಂದು ಚಾಕು ಎತ್ಕೊಂಡ್ರು, ಚಾಕು ತರಿಸಿದ್ರು.
ಹ್ಞೂ ಹ್ಞೂ
ಸರ್ ಕೈ ಚೂಪ್ಗಿದೆ ಸರ್, ಈ ಕೈಯಲ್ಲಿ ಮಡ್ಕೊಂಡು ಹಿಂಗೆ ಹೊಡೆದ್ರು ಹಿಂಗೆ ಕೈ, ನನಗೆ ಶಾಕ್ ಆಗ್ಬಿಡ್ತು.
ಹ್ಞೂ ಹ್ಞೂ
ಸಂಗಾಗ್ಬಿಟ್ಟು ಕಿತ್ತರು, ಕೈಯೆಲ್ಲ ಕಂಪ್ಲೀಟ್ ಮಾರ್ಕ್ ಆಗೈತೆ, ಇಲ್ಲಿ ತನಕ ರಕ್ತ ಬರ್ತಾ ಇಲ್ಲ.
ಹಾಂ ಓಕೆ.
ನಾನು ಇದಕ್ಕೆ ಏನು ಕ್ಲಾರಿಟಿ ಕೊಡ್ಬೇಕು? ಕಣ್ಣೆದುರುಗಡೆ
ಏನಿದು ಒಂಥರ ಪವಾಡ ಆದಂಗೆ.
ಪವಾಡ ಇದ್ದಂಗೆ.
ಹಾಂ ಓಕೆ.
ಸೆಕೆಂಡ್ ಒನ್ ಆಯಿತು. ಥರ್ಡ್ ಒನ್ ಅಲ್ಲೇ ಒಬ್ಬರಿಗೆ nidhi ಐತೆ ನಿಮ್ಮ ಜಾಗದಲ್ಲಿ ತೆಗೆದುಕೊಡ್ತೀವಿ.
ಹ್ಞೂ ಹ್ಞೂ
ಇದು ಯಾವ ರೀತಿ ಬ್ಲ್ಯಾಕ್ ಮ್ಯಾಜಿಕ್ಕು ಇಲ್ಲ ಒಂದು ತಂತ್ರಗಾರಿಕೆನೋ ಇಲ್ಲ ಒಂದು ಏನೋ ಒಂದು ಕಣ್ಕಟ್ಟು ವಿದ್ಯೆನೋ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ
ನಮಗೂ ಖುಷಿ ಅಲ್ಲ ಸರ್, nidhi ತೆಗೆದುಕೊಟ್ರು ಮಾಡಿದ್ರು ಅಂತಂದರೆ ನಾವು ನೋಡ್ಬೇಕಂತ. ಹತ್ತು ಲಕ್ಷ ರೂಪಾಯಿ ಆಗುತ್ತೆ ಅಂದರು ಅವ್ರಿಗೆ.
ಹ್ಞೂ ಹ್ಞೂ
ಅವ್ರು ಹತ್ತು ಲಕ್ಷ ಕೊಡೋಕೆ ಒಪ್ಕೊಂಡ್ರು.
ಓಕೆ.
ಅವು ಒಪ್ಕೊಂಡ್ರು.
ಹ್ಞೂ ಹ್ಞೂ
ಜಾಗ ಎಲ್ಲಿ? ಇಂಥ ಜಾಗದಲ್ಲಿ. ಇಲ್ಲ, ನಾನು ಇಲ್ಲಿ ಕೂತ್ಕೊಂಡೆ ಶಿಫ್ಟ್ ಮಾಡ್ತೀನಿ ಅಂತ.
<laughs> ಓಕೆ.
ಹತ್ತು ಲಕ್ಷ ಕೊಟ್ಟರು.
ಹ್ಞೂ
ಆಮೇಲೆ ಒಂದು ಇವರು ಒಂದು ಚಿಕ್ಕದು ತಪ್ಪಲೆ, ಆದ್ಮೇಲೆ ಉರ್ದು ಅಕ್ಷರಗಳು ಬರ್ತಿರ್ತದೆ, ಸೀಲ್ಡ್ ಮಾಡಿರ್ತಾರೆ, ಒಳಗಡೆ ಕೆಲವು ಬೆಳ್ಳಿ ಕಾಯಿನ್ಗಳು ಹಾಕಿರ್ತಾರೆ,
ಹ್ಞೂ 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 ಹ್ಞೂ
ಹಳೆ ಕಾಲದ ದೇವ್ರುಗಳೆಲ್ಲ ಇಟ್ಟಿರ್ತಾರೆ, ಸೀಲ್ಡ್ ಮಾಡ್ಬಿಟ್ಟಿರ್ತಾರೆ, ತೆಗಿಯೋಕ್ಕಾಗಲ್ಲ.
ಹ್ಞೂ
ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಇಷ್ಟು ದಪ್ಪ ಇರ್ತದೆ ಅದು ಜಮೀನು.
ಹ್ಞೂ
ಇಲ್ಲಿ ಒಂದು ಕುರಾನ್ ಇಟ್ಕೊಂಡು ಏನೋ ಪೂಜೆ ಮಾಡ್ತಿರ್ತಾರೆ,
ಹ್ಞೂ
ಒಂದು ಪಂಚೆ ಉಟ್ಕೊಂಡಿರ್ತಾರೆ, ಬರೀ ಮೇಲೆ ಅವರು ಐದು ಅಡಿ ಗುಂಡಿ ತೋಡ್ತಾರೆ ಜನ.
ಹ್ಞೂ ಹ್ಞೂ ಹ್ಞೂ
ತೋಟದ ಮೇಲೆ ತಿರ್ಗಾ ಅದಕ್ಕೆ ಮೂರು ಬಾಂಡ್ಲಿ ಮಣ್ಣಾಕ್ತಾರೆ, ಎರಡು ಬಿನ್ಗೆ ನೀರು ಹಾಕ್ತಾರೆ, ಒಂದು ಚಾಪೆನ ಮೇಲ್ಗಡೆ ಅಡ್ಡ ಇಕ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಬಂದು ದೂರ ಕೂತ್ಕೋಬೇಕು.
ಓಕೆ.
ಆವಾಗ ಇವರು ಕೈ ಮುಕ್ಕೊಂಡು ಎಲ್ಲರ ಎದುರುಗಡೆ ಹೋಗ್ತಾರೆ ಸರ್, ಅವ್ರ ಕೈಲಿ ಏನೂ ಇಲ್ಲ,
ಹಾಂ, ಬರೀ ಗೈಲಿ ಹೋಗ್ತಾರೆ.
ಬರೀ ಕೈಲಿ ಹೋಗ್ತಾರೆ.
ಹ್ಞೂ
ಆ ಚಾಪೆ ಎಳ್ಕೋತಾರೆ, ಒಳಗಡೆ ಇಳಿತಾರೆ, ಚಾಪೆ ಮುಚ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಆ ನೀರು ಎರಡು ಬಾಂಡ್ಲಿ ಮಣ್ಣಾಕಿದ್ದು ಕೆಸರಿರ್ತದೆ ಕೆಸರಿರ್ತದೆ.
ಹ್ಞೂ ಹ್ಞೂ
ಇವರು ಇಪ್ಪತ್ತು ನಿಮಿಷ ಆದಮೇಲೆ ಚಾಪೆ ಜರುಗಿಸ್ಬಿಟ್ಟು ಒಂದು ತಪ್ಪಲೆ ಎತ್ತಿ ಮೇಲ್ಗಡೆ ಮಡಗ್ತಾರೆ.
ಹ್ಞೂ
ತಪ್ಪಲೆ ಎಲ್ಲಿಂದ ಬಂತು?
ಹ್ಞೂ <laughs>
ಗುಂಡಿ ಹೊಡೆದವರು ಜಮೀನ್ ಕಡೆ, ಜಮೀನ್ ಓನರ್ ಕಡೆಯವರು, ಯಾರು ತೆಗೆಸ್ತಾ ಇದಾರೆ ಅವ್ರ ಕಡೆಯವರು.
ಹ್ಞೂ ಹ್ಞೂ
ಅಲ್ಲಿ ಯಾರು ಗಿಮಿಕ್ ಮಾಡೋಕ್ಕಾಗಲ್ಲ.
ಓಕೆ.
ಗುಂಡಿ ಹೊಡೆದ್ರು ಅವ್ರ ಕತೆ ಮುಗೀತು, ಎದ್ದು ಬಂದರು ಮೇಲ್ಗಡೆ.
ಹ್ಞೂ
ಇವರು ಬರೀ ಕೈಯಲ್ಲಿ ಎಲ್ಲಾರ ಮುಂದೆ ಹೋಯ್ತಾರೆ.
ಹ್ಞೂ
ಎಲ್ಲರ ಮುಂದೆ ಹೋಗ್ತಾರೆ, ಎಲ್ಲರ ಮುಂದೆ ಹೋಗಿ ಹಿಡಿತಾರೆ.
ಹ್ಞೂ
ಇಪ್ಪತ್ತು ನಿಮಿಷ ಆದ್ಮೇಲೆ ಇಷ್ಟಪ್ಪ ತಪ್ಪಲೆ ಎತ್ತಿ ಮೇಲ್ಗಡೆ ಮಡಗ್ತಾರೆ. ಈ ತಪ್ಪಲೆ ಎಲ್ಲಿಂದ ಬಂತು?
ಅದೇ ಒಂದು ರೀತಿ ಪವಾಡ, ಆಶ್ಚರ್ಯ ಐತಲ್ಲ.
ಇದು ಒಂದು ಕಣ್ಕಟ್ಟು ವಿದ್ಯೆ ಅಂತಾರೆ ಇದನ್ನ.
ಮೋಡಿ ವಿದ್ಯೆನಾ? ಮೋಡಿ.
ಏನೋ ಕಣ್ಕಟ್ಟು ವಿದ್ಯೆ ಅಂತಾರೆ.
ಹ್ಞೂ ಹ್ಞೂ
ತಪ್ಪಲೆ ಎತ್ತಿಕ್ಬಿಟ್ಟು ಆಮೇಲೆ ಇದನ್ನ ನೀವು ತಗೊಂಡೋಗಿ ಇಪ್ಪತ್ತೊಂದು ದಿನ ಪೂಜೆ ಮಾಡಬೇಕು ಅಂತಾರೆ.
ಹ್ಞೂ ಹ್ಞೂ
ಇಪ್ಪತ್ತೊಂದು ದಿನ ಪೂಜೆ ಮಾಡಿ ಅಂತಂದಾಗ ಅವ್ರು ಮಾಡ್ಕೋತಾರೆ, ಇವ್ರ ಕೆಲಸ ಮುಗೀತು, ದುಡ್ಡು ಇಸ್ಕೊಂಡಿರ್ತಾರೆ, ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ
ಈ ಇಪ್ಪತ್ತೊಂದು ದಿನ ಗ್ಯಾಪ್ನಲ್ಲಿ ಮಧ್ಯದಲ್ಲಿ ಒಂದ್ಸರಿ ಹೋಗ್ತಾರೆ ಫೋನ್ ಮಾಡಿಬಿಟ್ಟು,
ಹ್ಞೂ ಹ್ಞೂ
ದೇವ್ರ ಮನೇಲಿ ಇಟ್ಟು ಅವ್ರು ಅರ್ಶಿನ ಕುಂಕುಮ ಇಟ್ಟು ನಮ್ಮ ಮನೆಗೆ ಸಿಕ್ಕಿರೋ ಒಡವೆ ಅಂತ ಪೂಜೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಪೂಜೆ ಮಾಡಿದಾಗ ಇವ್ರೇನಂತಾರೆ, ಸರ್ ನೀವು ನನ್ಗೆ ಹತ್ತು ಲಕ್ಷ ಕೊಟ್ಟಿದ್ದೀರಾ,
ಹ್ಞೂ ಹ್ಞೂ
ಹತ್ತು ಲಕ್ಷದಲ್ಲಿ ನೋಡಿ ಈಗ ಇವರೊಬ್ರು ಬಂದಿದ್ದಾರೆ ನಮ್ಮ ಜೊತೆಲಿ, ಇಪ್ಪತ್ತೈದು ಲಕ್ಷ ಕೊಡ್ತಾರೆ ನಿಮಗೆ, ಆ ತಪ್ಪಲೆ ನಮಗೆ ಕೊಟ್ಬಿಡಿ ಅಂತ ಬರ್ತಾರೆ.
ಹ್ಞೂ ಹ್ಞೂ ಓಕೆ. ಈ ಥರ. ಹಾಂ,
ಈಗ ನಿಮ್ದು ಗುಂಡಿಲಿ ಸಿಕ್ಕಿರೋದು, ಅದ್ರಲ್ಲಿ ಡೈಮಂಡ್ ಸಿಕ್ಕರೆ, ವಜ್ರ ಸಿಕ್ಕರೆ, ಚಿನ್ನ ಸಿಕ್ಕಿದ್ರೆ ನಿಮ್ ಕುತೂಹಲ ನಿಮ್ಮದು.
ಹೌದು, ಇರುತ್ತೆ.
ಏ ನಾವು ಕೊಡಲ್ಲ, ನಮಗೆ ಸಿಕ್ಕಿರೋದು ಲಕ್ಷ್ಮಿ, ನಾವು ಕೊಡಲ್ಲ, ಹತ್ತು ಲಕ್ಷ ಹೋದ್ರೂ ಪರವಾಗಿಲ್ಲ.
ಹಾಂ. ಹ್ಞೂ ಹ್ಞೂ <laughs> ಹ್ಞೂ
ಕೊನೆಗೆ ಅವನು ಆಯ್ತು ಸ್ವಾಮಿ ಅಂತ ಬಂದ್ಬಿಡ್ತಾರೆ.
ಹ್ಞೂ
ಅವ್ರು ಇಪ್ಪತ್ತೊಂದು ದಿವಸ ಮುಗಿದ್ಮೇಲೆ ಹೊಡೆದ್ರೆ ಮೂರ್ನಾಲ್ಕು ಲಕ್ಷ ರೂಪಾಯಿ ಬೆಳ್ಳಿ ಐಟಮ್ ಇರ್ತದೆ.
ಹ್ಞೂ
ಹತ್ತು ಲಕ್ಷ ಐದು ಲಕ್ಷ ರೂಪಾಯಿ ಗೇಮ್ ಆಗುತ್ತೆ, ಐದು ಲಕ್ಷ ರೂಪಾಯಿ ಇಕ್ಕಿರ್ತಾರೆ.
ನ್ಯೂಟ್ರಲ್. ಹಾಂ,
ಬಟ್ ಈ ತಪ್ಪಲೆ ಹೆಂಗ್ ಬತ್ತು ಹೆಂಗ್ ಹೋಯ್ತು?
ಎಲ್ಲ ಗಿಮಿಕ್ಸ್.
ನಿಮ್ಮ ಮನೆಗೆ ಅವ್ರನ್ನ ಕರ್ಸಿದ್ರೆ ಇಲ್ಲಿ ಯಾರೋ ಮಾಡಿಸಿದ್ದಾರೆ ಮಟ್ಟಿದ್ದು ಯಾರೂ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
ಬರೀ ಒಂದು ಟವಲ್ ತಗೋತಾರೆ, ಹಿಂಗೆ ತಲೆ ಮೇಲೆ ಹಾಕ್ಕೋತಾರೆ, ಹಿಂಗೆ ಹಿಡ್ಕೋತಾರೆ, ಹಿಂಗೆ ಹಿಂಗೆ ಹಿಡ್ಕೊಂಡು ನೀವು ಅಲ್ಲೇ ಇರ್ತೀರ.
ಹ್ಞೂ ಹ್ಞೂ
ನೀವು ಆ ಮೂಲೆ ಮೂಲೆ ಮೂಲೆಯಲ್ಲಿ ಹೋಗಿ ಹಿಂಗೆ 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 ತಲೆ ಬಗ್ಗಿಸ್ಕೊಂಡು ಹಿಂಗೆ ಒಂದು ರೌಂಡ್ ಬರ್ತಾರೆ.
ಹ್ಞೂ
ಆಮೇಲೆ ತ ಆ ಬ್ಯಾಗ್ ಇದನ್ನ ಆ ಟವಲ್ ತೆಗೆದ್ರೆ ಅದ್ರಲ್ಲಿ ಉಗುಲು ಉಗುರು ಕೂದಲುಗಳು ಏನೇನೋ ಸುಮಾರು ಕೆಟ್ಟ ಕೆಟ್ಟ ಐಟಮ್ಗಳೆಲ್ಲ ಬಿದ್ದಿರ್ತದೆ.
ಟವಲ್. ಹ್ಞೂ ಹ್ಞೂ
ಎಲ್ಲಿಂದ ಬೀಳ್ತು?
<laughs> ಸೊ ಇವೆಲ್ಲ ಏನೋ ಒಂದು ಐತೆ.
ಇದೊಂದು ಪಾಯಿಂಟು, ಇದೊಂದು ಪಾಯಿಂಟ್ ತಿಳ್ಕೊಳ್ಳಿ.
ಹಾಂ.
ಯಾಕಂದರೆ ಮೋಸ ಹೋಗ್ತಕ್ಕಂಥ ಜನಗಳಿಗೆ ಈ ಎಪಿಸೋಡು ಭಾಳಷ್ಟು ಕ್ಲೀನಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗ್ತವೆ ಗಿಮಿಕ್ಸ್ ಹೆಂಗೆ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ಒನ್ ಮುಗೀತು.
ಹ್ಞೂ
ಇನ್ನೊಬ್ರು ನಮ್ಮನೇಲಿ ಒಂದು nidhi ಐತೆ ಅಂತ ಅಂದ್ಬಿಟ್ಟು ಅಲ್ಲೊಂದು ಐದು ಲಕ್ಷ ರೂಪಾಯಿ ಗೇಮ್ ಮಾಡಿದ್ರು, ಎರಡು ಲಕ್ಷ ರೂಪಾಯಿ ಐಟಮ್ ಸಿಕ್ತಲ್ಲಿ.
ಓಕೆ. ಹ್ಞೂ ಹ್ಞೂ
ಇವರು ಏನೋ ಇರಲಿಕ್ಕೆ ಮಸ್ಲತ್ತೈತೆ ಅಂದ್ಬಿಟ್ಟು ಇದನ್ನೆಲ್ಲ ಹೇಳ್ತಿದ್ದವ್ರು ಯಾರು?
ಹ್ಞೂ ಹ್ಞೂ
ಒಂದು ಅಂಜನ ನೋಡಿ ಡಬ್ಬಿ ನೋಡಿ ಹೇಳ್ತಕ್ಕಂಥ ಒಂದು ಹುಡುಗಿ ಇಟ್ಕೊಂಡಿದ್ರು. ಆ ಹುಡುಗಿ ನೋಡಿ ಹೇಳೋದು, ಇಲ್ಲಿ ನಿಮ್ಮ ಮನೇಲಿ nidhi ಐತೆ ಅಂತ ಹೇಳೋದು ಆ ಹುಡುಗಿ.
ಹ್ಞೂ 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 ಹ್ಞೂ
ಸೊ nidhi ಐತೆ ಅಂದರೆ ಇವರು ಗುರುಗಳೊಬ್ರು ಅವರೇ ಬಾಂಬೆ ಕಡೆ ಹೋಗ್ಬೇಕಾದ್ರೆ ಫೋನ್ ಮಾಡ್ತೀನಿ ಮಾಡ್ಕೊಳ್ಳಿ ನೀವು ಅಂತ ಫೋನ್ ನಂಬರ್ ಆ ಹುಡುಗಿ ಕೊಡ್ತಾಯಿತ್ತು.
ಹ್ಞೂ ಹ್ಞೂ
ಈ ಹುಡುಗಿನೇ main booker,
<laughs> okay.
main booker.
ಹ್ಞೂ
ಇವ್ರು nidhi ಆಸೆ ತೋರಿಸೋದು, ಇವ್ರು ಸ್ವಾಮೀಜಿ ನಂಬರ್ ಕೊಡೋದು, ಇವ್ರು ಸ್ವಾಮೀಜಿ ಹೋಗೋದು, ಇಲ್ಲಿ ಗೇಮ್ ಮಾಡಿ ಇವ್ರು ಎತ್ಕೊಂಬರೋದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇವ್ರ ಕಣ್ಣೆದುರುಗಡೆ ಯಾವ ವಸ್ತುನು ತಗೊಂಡೋಗದೆ ಇರೋದೇ ಒಂದು ಪವಾಡ. ಹತ್ತು ಲಕ್ಷ ಕಳ್ಕೊಂಡಿದ್ದವ್ರು ಏನು ಮಾಡಿದ್ರು, ಆ ಹುಡುಗಿನ ಲಾಕ್ ಮಾಡಿದ್ರು.
ಸೊ ಅಲ್ಲಿ ಹೆಂಗೆ ಅದನ್ನು ಸೃಷ್ಟಿ ಮಾಡ್ತಾರೆ? ಹ್ಞೂ ಹ್ಞೂ
ಹುಡುಗಿನ ಲಾಕ್ ಮಾಡಿ ದಾವಣಗೆರೆಯಲ್ಲಿ ಇಟ್ಟರು.
ಹ್ಞೂ
ಕರ್ಸು, ಅವ್ನು ಫೋನ್ ಮಾಡಿ, ಇಲ್ಲ ನನ್ನ ಮನೇಲಿ nidhi ಐತಿ ಅಂತ ಅಂದ್ಬಿಟ್ರು.
ಹ್ಞೂ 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 ಹ್ಞೂ
ಅವ್ಳು ಫೋನ್ ಮಾಡಿ ಇಂಥ ಜಾಗದಲ್ಲಿ nidhi ಐತೆ ಅಂದರೆ ಇವನು ತಗೊಳ್ಳೋ ಮಟ್ಟಲ್ಲಿ ಆ ಹುಡುಗಿಗೆ ಐವತ್ತು ಸಾವಿರ ಕೊಡ್ತಾಯಿದ್ದ.
ಓಕೆ ಹಾಂ ಹ್ಞೂ
ಕೊನೆಗೆ ಕರೆದಿ ಫೋನ್ ಮಾಡಿ ಬುಕ್ ಮಾಡಿದ್ಲವಳು, ಆಯಿತು ಇಂಥ ಹೋಟ್ಲಲ್ಲಿ ರೂಮಲ್ಲಿ ಇದ್ದೀನಿ, ಬಂದರೆ ಇವತ್ತು ನೈಟಿ ಅವ್ರ ಮನೆಗೆ ಹೋಗಿ ತೆಗೆದು ಕೊಟ್ಬಿಡಿ ಬಾಬಾ ಅಂದರು.
ಹ್ಞೂ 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 ಹ್ಞೂ
ಸರಿ, ಅವನು ಅಷ್ಟು ಸುಲಭ ಬರೋ ವ್ಯಕ್ತಿ ಅಲ್ಲ, ಬಂದಿದ್ದಾನೆ.
ಹ್ಞೂ
ಬಂದು ಇಳಿದವನೇ ಕಾರಲ್ಲಿ ಟ್ಯಾಕ್ಸಿ ಇಳಿದು ಆ ಹೋಟ್ಲ್ ಲಾಡ್ಜ್ ಹತ್ರ ನೋಡಿದ್ದಾನೆ.
ಹ್ಞೂ ಓಕೆ ಹ್ಞೂ
ಒಳಗಡೆ ತಳ್ಕೊಂಡು ಬರ್ತಿದ್ದಂಗೆ ರೂಮ್ ನಂಬರ್ ಹೇಳಿದ್ದಾರೆ.
ಹ್ಞೂ
ರೂಮ್ ನಂಬರ್ಗೆ ಹೋಗ್ತಿದ್ದಂಗೆ ಆ ಹುಡುಗಿ ಫೋನ್ ಎತ್ಕೊಂಡು ಈಚೆ ಕಡೆ ಬಂದಿದೆ. ಈ ಹುಡುಗಿನ ಕಳಿಸ್ಬಿಟ್ರು.
ಹ್ಞೂ ಹ್ಞೂ ಲಾಕ್ ಮಾಡ್ಕೊಂಡ್ರು.
ಇವ್ರು ಎಂಟು ಜನ ಲಾಕ್ ಮಾಡಿಕೊಂಡ್ರು.
ಹ್ಞೂ
ಅವ್ರನ್ನ ತಗೊಂಡೋಗಿ ಒಂದು ಜೆ ಸಿ ಬಿಲಿ ಗುಂಡಿ ಹೊಡೆದು ಕುತ್ತಿಗೆ ತನಕ ನಿಲ್ಲಿಸ್ಬಿಟ್ರು.
ಹ್ಞೂ
ಇನ್ನು ಎರಡು ಬಕೆಟ್ ನೀರು ಮಣ್ಣು ಹಾಕಿದ್ರೆ ನೀನಿಲ್ಲೇ ಜೀವ ಸಮಾಧಿ.
<laughs> ಮುಚ್ಚೋ. ಓಕೆ ಹಾಂ
ಇಲ್ಲಿ ಎಷ್ಟು ದುಡ್ಡು ಎತ್ತಿದೆಯೋ ಅಷ್ಟು ದುಡ್ಡು ಕೊಡ್ಬೇಕು ನಮಗೆ.
ಹ್ಞೂ ಹ್ಞೂ
ಆವಾಗ ಇವರು ಎಲ್ಲೋ ಬೆಂಗಳೂರಿನಲ್ಲಿ ಗೌರಿಪಾಳ್ಯಕ್ಕೆ ಫೋನ್ ಮಾಡಿ, ನಾನು ಸಾಯಿಸ್ಬಿಡ್ತಾವ್ರೆ, ನಾನು ಉಳಿಸ್ಕೊಳ್ಳಿ, ನನ್ನ ದುಡ್ಡು ತಂದು ಕೊಡಿ, ಇಷ್ಟು ನಾನು ಕೊಡ್ತೀನಿ ಅಂತ ಏನೋ ಮಾತಾಡ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಅವರಷ್ಟು ದುಡ್ಡು ತಂದು ಕೊಟ್ಟು ಅವ್ರನ್ನ ಬಿಡಿಸ್ಕೊಂಡು ಹೋದರು. ಅಂದರೆ ಇವ್ರು ಮಾಡಿದ್ದು ಏನು ಗಿಮಿಕ್ಕು, ಯಾವ ಥರ ಮಾಡ್ತಿದ್ರು. ಈಗ ತಪ್ಪಲೆ ಎತ್ಕೊಂಡು ಹೋಗಿದ್ದೆ ಗೊತ್ತಿಲ್ಲ ಅಂದರೆ,
ಹ್ಞೂ
ಈಗ ಎಲ್ಲೋ ಚಿನ್ನ ಹಾಕಿದ್ ಮಾಯ ಆಯಿತು, ಇನ್ನೊಂದಾಯ್ತು, ಮತ್ತೊಂದಾಯ್ತು ಅಂತ ನಾವು ಕೇಳ್ತಾ ಇರ್ತೀವಿ, ದುಡ್ಡು ಖಾಲಿ ಆಯಿತು ಅಂತ ಕೇಳ್ತಾ ಇರ್ತೀವಿ.
ಹೌದು.
ಈ ಥರ ಕೆಟ್ಟ ಆತ್ಮಗಳನ್ನ ವಶೀಕರಣ ಮಾಡಿಕೊಂಡು ಈ ಈ ಕೆಲಸಗಳನ್ನು ಕೆಲವು ಜನ ಮಾಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಬಂಧನದಲ್ಲಿ ಇಕ್ಕೊಂಡ್ಬಿಟ್ಟು ಅವ್ರು ಮಾಡಿಸ್ತಾರೆ ಅದನ್ನ.
ಹ್ಞೂ ಹ್ಞೂ
ಆ ಮಾಡಿಸ್ದಾಗ ಏನಾಗುತ್ತೆ, ಕಣ್ಣಿಗೆ ಕಾಣಲ್ಲ, ಆತ್ಮಗಳು ಕಣ್ಣಿಗೆ ಕಾಣಲ್ಲ. ನೀವು ಒಂದು ಕೋಟಿ ಎತ್ಕೊಂಬಂದ್ರು ಕಣ್ಣಿಗೆ ಕಾಣಲ್ಲ.
ಹ್ಞೂ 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 ಹ್ಞೂ
ಅದನ್ನ ಸಿದ್ಧಿ ಮಾಡ್ಕೊಳ್ಳೋಷ್ಟು ಶಕ್ತಿ ಇರಬೇಕು. ಆದರೆ ನೀವು ಅದು ನಿಮಗೆ ಕೆಟ್ಟ ಟೈಮ್ನಲ್ಲಿ ಅದು ಸಹಾಯ ಮಾಡಲ್ಲ,
ಬಿಟ್ಬಿಡುತ್ತೆ,
ಕೈ ಕೊಟ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಮುಲಾಜಿಲ್ದೆ ನನ್ನ ಕೈಲಿ ಇಂಥ ಕೆಲಸ ಎಲ್ಲ ಮಾಡ್ತಾ ಇದೀಯ ಮಗನೇ, ನೀನು ತಗ್ಲಾಕೊಂಡಲ್ಲ ಅಂತ ಅಂದ್ಬಿಟ್ಟು ಕೈ ಕಟ್ಕೊಂಡು ಸುಮ್ಮನೆ ಪಿಕ್ಚರ್ ನೋಡ್ತವೆ.
ಸೊ ಅದು ಕಾಯ್ತದೆ, ಆಗಲಿ ತೊಂದರೆ ಇವ್ರಿಗೆ ಅಂತ. ಹ್ಞೂ
ಯಾಕಂದ್ರೆ ಸೌ ಯಾರು ಸತ್ತ ಮೇಲೆ ಆತ್ಮಗಳನ್ನ ಹಿಂಸೆ ಕೊಡಬಾರ್ದು, ಅವ್ರ ಕೈಲಿ ಕೆಟ್ಟ ಕೆಲಸ ಮಾಡಿಸ್ಬಾರ್ದು.
ಹ್ಞೂ ಹ್ಞೂ
ಸರ್, ನಾನು ಯಾವಾಗಲೂ ಸತ್ರು ನಾನು ಪ್ರಾಮಾಣಿಕವಾಗಿ ಸುಳ್ಳು ಹೇಳಲ್ಲ, ನಾನು ನ್ಯಾಯನೇ ಹೇಳ್ತಾ ಇರ್ತೀನಿ, ಒಳ್ಳೇದನ್ನೇ ಹೇಳ್ತಾ ಇರ್ತೀನಿ.
ಹ್ಞೂ
ನಾನು ಸತ್ತೋದ್ಮೇಲೂ ಕೂಡ ನನ್ನ ಆತ್ಮ ಇದೇ ಥರನೇ ಪಾಲಿಸಿ ಫಾಲೋ ಮಾಡ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಕೈಲಿ ಕಳ್ತನ ಮಾಡಿಸೋದು, ಮಾಡಬಾರ್ದು ಕೆಲಸ ಮಾಡಿಸೋದು, ನಾನು ಸತ್ತ ಮೇಲೆ ನನ್ನ ಆತ್ಮ ಹಿಡ್ಕೊಂಡು ಲಾಕ್ ಮಾಡ್ಕೊಂಡು ಮಾಡಿಸ್ತೀವಿ ಅಂತಾರಲ್ಲ, ಅದೇನಾಗುತ್ತೆ, ಒಂದಲ್ಲ ಒಂದು ಸ ಇದೇ ಹಾಕ್ಕೊಡ್ತಿದೆ, ಇದೇ ಆತ್ಮ ಹಾಕ್ಕೊಡ್ತಿದೆ.
ಹ್ಞೂ ಹ್ಞೂ
ಅವನು ಯಾವತ್ತೋ ಒಂದು ಶೆಡ್ ಆಗ್ತಾನೆ,
ಸೊ ಅದು ಕಾಯ್ತಾ ಇರ್ತದೆ ಟೈಮ್ಗೋಸ್ಕರ.
ಕಾಯ್ತಾ ಇರ್ತದೆ.
ಹ್ಞೂ ಹ್ಞೂ
ಈಗ ಇವನು ಹೇಳಿದ ಕೆಲಸ ಮಾಡ್ತು, ಉಗುರು ತಂದಾಕ್ತು, ಕೂದಲು ತಂದಾಕ್ತು, ಅರ್ಥ ತಪ್ಪಲೇನ ಅದೇ ಎತ್ಕೊಂಡೋಗಿ ಮಡಗ್ತಲ್ಲಿ ಅಲ್ಲಿ ದುಡ್ಡು ಮಾಡ್ಕೊಂಡೆ.
ಹ್ಞೂ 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 ಹ್ಞೂ
ಈ ದುಡ್ಡು ಮಾಡ್ತಾ ಇರೋದು ಅದು ಪಕ್ಕದಲ್ಲಿ ಇತ್ಕೊಂಡೇ ನೋಡ್ತಾ ಇರ್ತದೆ.
ಹ್ಞೂ
ನಾನು ಒಂದ್ ದಿವಸ ಬದುಕಿದಾಗ ದುಡ್ಡು ನೋಡಿಲ್ಲ, ಈ ನನ್ನ ಮಗ ಹಿಂಗ್ ನನ್ನ ಕೈಲಿ ಕೆಲಸ ಮಾಡಿ ಮಾಡಿಸ್ತಾನೆ ಅಂತ ಅದು ಒಂದ್ ದಿವಸ ಕೈ ಕೊಟ್ರೆ ಮುಗೀತು ಕತೆ.
ಹ್ಞೂ
ಈ ಇದೆ ಇದೆಲ್ಲ ಇದೆಲ್ಲ ಏನಂದ್ರೆ ಒಂದು ಮರ್ಮ ವಿದ್ಯೆ, ಕಣ್ಣು ಕಾಣಿಸ್ದೇ ಇರ್ತಕ್ಕಂಥ ಕಣ್ಕಟ್ಟು ಪ್ರಯೋಗಗಳು, ಈ ಮೋಡಿ ಮೋಡಿ ಅಂತಾರಲ್ಲ, ಈ ತರ ಪ್ರಯೋಗಗಳನ್ನ ಯೂಸ್ ಮಾಡಿ ಬಹಳಷ್ಟು ಜನ ಉತ್ತರ ಕರ್ನಾಟಕ, ಮಾ ಅಹಮದಾಬಾದ್, ಉತ್ತರ ಕರ್ನಾಟಕ ಅಹಮದಾಬಾದು ಇದ್ ಕಡೆ ಎಲ್ಲ ಈ ರೀತಿ ಪ್ರಯೋಗಗಳನ್ನ ಬಹಳಷ್ಟು ಜನ ಈ ಗಳಿಗೆಗೂ ಟ್ರೈ ಮಾಡ್ತಾನೆ ಇರ್ತಾರೆ.
ಮೋಡಿ ವಿದ್ಯೆ ಹ್ಞೂ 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 ಹಾಂ ಗುಜರಾತ್ ಹ್ಞೂ
ಎಲ್ಲೋ ಒಂದ್ ಕಡೆ nidhi ಸಿಗ್ಬೋದು, ಎಲ್ಲೋ ಒಂದ್ ಕಡೆ ದುಡ್ಡು ಸಿಗ್ಬೋದು, ಎಲ್ಲೋ ಒಂದ್ ಕಡೆ ಚಿನ್ನ ಸಿಗ್ಬೋದು. ಅದಕ್ಕೇನೆ ಯಾರು ಪಬ್ಲಿಕ್ಕು ಮಾರು ಹೋಗ್ಬೇಡಿ, ನಿಧಿಗೋಸ್ಕರ ಮಾರು ಹೋಗ್ಬೇಡಿ.
ಹ್ಞೂ
ಆಮೇಲೆ ಹಣ ಕಾಸು ಇದು ಇದು ಇದ್ದಾಗ ಮನೆ ಒಳಗಡೆ ಇದ್ಕೊಂಡು ಯಾರನ್ನೋ ಕರೆಸಿ ಪೂಜೆಗಳು ಮಾಡಿಸೋದು, ಆ ಏನೋ ಒಂದು ಲಕ್ಷ್ಮಿ ಉತ್ಪತ್ತಿ ಆಗ್ಲಿ ಅಂತ ಏನೋ ಮಾಡಿಸೋದು, ಇವೆಲ್ಲ ಮಾಡ್ಸಕ್ ಹೋಗ್ಬೇಡಿ. ಭಗವಂತ ನಿಮ್ಗೆ ಏನ್ ಕೊಡ್ಬೇಕು ಕೊಟ್ಟೇ ಇರ್ತಾನೆ, ಅಷ್ಟರಲ್ಲೇ ನಾವು ತೃಪ್ತಿ ಪಡ್ಬೇಕು ಅನ್ನೋದಕ್ಕೆ ಈ ಎಪಿಸೋಡ್ ಸಾಕ್ಷಿ ಆಗುತ್ತೆ.
ಹ್ಞೂ ಹ್ಞೂ
ಅರ್ಥ ಆಯ್ತಾ? ಆತ್ಮಗಳು ವನ ಇಟ್ಕೊಂಡು ಯಾರ್ಯಾರು ಸ್ವಾಮೀಜಿಗಳು ಯಾರ್ಯಾರು ಏನೇನು ಮಾ ಮೋಡಿ ಮಾಡ್ಬೋದು ನೋಡಿ. ಇಪ್ಪತ್ತು ಸಾವಿರ ಆತ್ಮ ಅಂದರೆ ಒಂದು ಆರು ಏಳು ಸಾವಿರ ಆತ್ಮ ಜೊತೆ ಮಾತಾಡಿದ್ದೀನಿ ಸರ್.
ಹ್ಞೂ ಹ್ಞೂ
ಅವೆಲ್ಲ ಮಾಡಂಗಿದ್ರೆ ನಾನು ಯಾಕೆ ನಿಮ್ಮ ಟಿ ವಿಲಿ ಕೂತ್ಕೊಂಡು ನಾನು ಇಷ್ಟು ಕತೆ ಒಯ್ಬೇಕಾಗಿತ್ತು ಹೇಳಿ? ಅರ್ಕಲ್ ನಮ್ಗೆ ಬೇಕಾಗಿಲ್ಲ. ಅದರಿಂದ ನಾವು ಒಳ್ಳೇದು ಮಾಡಿಸ್ಬೋದಾ? ಅದಕ್ಕೂ ಸಮಾಧಾನ ಇರ್ತದೆ.
ಹ್ಞೂ ಹ್ಞೂ
ಒಬ್ಬ ವ್ಯಕ್ತಿಗೆ ನಾನು ಒಳ್ಳೇದು ಮಾಡಿದೆ ಅನ್ನೋ ಸಮಾಧಾನ ಆತ್ಮಕ್ಕೂ ಇರ್ತದೆ.
ಹಾಂ ಅದು ಖುಷಿ ಪಡೋದು.
ನಾವು ಕೆಟ್ಟದ್ ಮಾಡಿಸಿದಾಗ ಅವ್ನು ಕೆಟ್ಟದ್ದೇ ಅವ್ನ ಜೀವಮಾನದಲ್ಲಿ ಬದುಕಿದಾಗ ಮಾಡಿರಲ್ಲ. ನಾನು ಮಾಡಿಸಿದ್ರೆ ಏನಾಗ್ತದೆ, ಅವ್ನ ಕೋಪ ಬರಲ್ವ?
ಹ್ಞೂ ಕಾಯ್ತಾ ಹೋಗುತ್ತೆ ಟೈಮ್ಗೆ.
ಅದು ಯಾವತ್ತೋ ಒಂದು ಗಳಿಗೆ ಟೈಮ್ ನೋಡಿ ಹೊಡೆಯುತ್ತೆ.
ಹ್ಞೂ ಹ್ಞೂ
ಅದರಿಂದ ಯಾವುದೇ ಕಾರಣಕ್ಕೂ ಜನ ಇವತ್ತು ಚಿನ್ನ ಬೆಳ್ಳಿ ದುಡ್ಡು ಜಾಸ್ತಿ ಆಗಲಿ ಅಂತ ಮಾಡಿಸೋದು ಮಟ್ಟೋದು ಮಾಡಿದ್ರೆ ನಿಮ್ಮ ದುಡ್ಡು ಆಚೆ ಕಡೆ ಹೋಗ್ಬೋದು,
ಹ್ಞೂ ಹ್ಞೂ
ಇಲ್ಲ ನಿಮ್ಮ ದುಡ್ಡು ವಾಪಸ್ ಬಂತು ಅಂದರೆ ನಿಮ್ಗೆ ಯಾವತ್ತೋ ಒಂದು ದಿವಸ ಅದರಿಂದ ಏಟಿದ್ದೇ ಇರ್ತದೆ.
ಸೊ ಇದರಲ್ಲಿ ನಾವು ನಮಗೆ
ಅದಕ್ಕೆ ನೀವು ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ಮಾತ್ರನೇ ಈ ರಸ್ತೆ ಒಳಗಡೆ ಒಳ್ಳೇದಾಗೋದು.
ಹ್ಞೂ ಸೊ ಇಲ್ಲಾಂದರೆ ಇದು ಯಾರಿಗೋ ಯಾಮಾರಿಸಿದ ದುಡ್ಡು ತುಂಬ ದಿವಸ ಉಳಿಯಲ್ಲ, ಅದು ಡ್ಯಾಮೇಜ್ ಕೂಡ.
ಇಲ್ಲ ಸರ್, ನಾನು ಸರ್ ಇವತ್ತವರೆಗೂ ಇಪ್ಪತ್ತು ಸಾವಿರ ಕೇಸ್ ಆಯಿತು. ಇಪ್ಪತ್ತು ಸಾವಿರ ಅಂದರೆ ಹುಡುಗಾಟದ ಕೇಸಲ್ಲ ಸರ್.
ತುಂಬ ಅಟೆಂಡ್ ಮಾಡಿರ್ತೀರ.
ಪ್ರತಿಯೊಂದು ಅದ್ರಲ್ಲಿ ಒಂದು ಎಂಟು ಹತ್ತು ಫೇಲ್ಯೂರ್ಗಳಾಗಿದ್ದಾವೆ.
ಹ್ಞೂ
ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಒಳ್ಳೇದು ಮಾಡಿರೋದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇರ್ತೀನಿ, ಕೆಟ್ಟದ್ದು ನಾನು ಯೋಚನೆ ಮಾಡೋಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತು ಸಾವಿರ ಕೇಸ್ ಅಟೆಂಡ್ ಮಾಡಬೇಕಾದ್ರೆ ನಾನು ಎಷ್ಟು ಕಷ್ಟಪಟ್ಟು ಏನು ಮಾಡ್ತಾ ಇದ್ದೀನಿ ನಿಯತ್ತಾಗಿ. ಇವತ್ತು ಪ್ರತಿದಿನನೂ ನಾನು ಕೇಸ್ ಇಲ್ಲದೆ ನಾನು ಎಲ್ಲ ಇವತ್ತು ಪ್ರತಿದಿನ ಕೇಸ್ ಇದ್ದೇ ಇರ್ತೀನಿ ನನಗೆ.
ಹ್ಞೂ ಸೊ
ಯಾಕೆ ನಾವು ಒಳ್ಳೇದು ಮಾಡಿದ್ರೆ ನಮ್ಮ ಜನ ಹುಡ್ಕೊಂಬರ್ತಾರೆ.
ಹ್ಞೂ
ನಾವು ಕೆಟ್ಟದ್ದು ಮಾಡ್ತೀವಿ, ಬೋಗಸ್ ಮಾಡ್ತೀವಿ, ದುಡ್ಡು ತಿಂತೀವಿ ಅಂತಂದ್ರೆ ಯಾರೂ ಬರಲ್ಲ,
ಅದು ತುಂಬ ದಿವಸ ಉಳಿಯಲ್ಲ.
ಉಳಿಯಲ್ಲ ಸರ್ ಅದು.
ಸೊ ವೀಕ್ಷಕರೇ, ಇದೊಂದು ಮಾಟ ಮೋಡಿ, ಇದೊಂದು ಯಾಕಂದರೆ ಯಾವುದೋ ಕೆಲವೊಂದು ದುಷ್ಟಶಕ್ತಿಗಳು ಇಲ್ಲ ಯಾವುದೋ ಒಂದು ಆತ್ಮಗಳನ್ನ ಯಾರಾದರೂ ವಶೀಕರಣ ಮಾಡಿಕೊಂಡು ಇಲ್ಲ ಅವುಗಳನ್ನ ಬಳಸ್ಕೊಂಡು ಕೆಲವೊಂದಷ್ಟು ಸಮಾಜದಲ್ಲಿ ಏನೋ ಒಂದು ಕೆಟ್ಟದ್ದನ್ನು ಮಾಡಿಸ್ತಾ ಹೋಗುವಂಥ ಘಟನೆಗಳು bhagavan ಸರ್ ನೋಡಿರೋ ಒಂದು ಅನುಭವಗಳನ್ನ, ವಿಚಾರಗಳನ್ನ ಹೇಳಿದ್ರು. ಯಾವ ಯಾವುದೇ ವಸ್ತು ನಮಗೆ ಕಣ್ಣು ಕಟ್ಟು ಕಾ ಕಣ್ಣು ಕಾಣಿಸ್ದೇನೆ ಅಲ್ಲಿ ಏನೋ ಒಂದು ಉತ್ಪತ್ತಿ ಆಯಿತು, ಏನೋ ಒಂದು ಸೃಷ್ಟಿ ಆಯಿತು ಅಂದಾಗ ಅಲ್ಲಿ ಏನೋ ಒಂದು ಪವಾಡ ಆಗಿರುತ್ತೆ. ಅಲ್ಲಿ ಯಾವುದೋ ಒಂದು ದುಷ್ಟವಾಗಿ ಒಂದು ಯಾವುದೋ ಯೋಚನೆಯಲ್ಲಿ ಆಗಿ ಯಾರಿಗೋ ಯಾಮಾರಿಸೋದಕ್ಕೆ, ಮೋಸ ಮಾಡೋದಕ್ಕೆ ಈ ಒಂದು ತಂತ್ರ ಬಳಸಿರ್ತಾರೆ. ಸೊ ಇವುಗಳಲ್ಲಿ ಎಚ್ಚರಿಕೆ ಇರಬೇಕು. ಇವು ಅಂಥ ಒಳ್ಳೆ ಕೆಲಸಗಳಲ್ಲ, ಇವು ಕೆಟ್ಟದ್ದು, ಇದು ಸಮಾಜಕ್ಕೆ ಮಾರಕ ಅಂತ. ಯಾಕಂದರೆ ಆ ಒಂದು ಸ್ಟೋರಿನೇ ಒಂದು ಇನ್ಫಾರ್ಮೇಷನ್ ಕೊಟ್ಟರು. ಸೊ ಇದ್ರ ಬಗ್ಗೆ ಎಲ್ಲ ಅಲರ್ಟ್ ಇರಲಿ, ಎಚ್ಚರಿಕೆ ಇರಲಿ. ಕಣ್ಣು ಕಟ್ಟು ತುಂಬ ಐತೆ, ನಡೀತದೆ ಕೆಲವು ಕಡೆ ಇವಾಗಲೂ ಐತೆ ಅದು. ಸೊ ಅವುಗಳಲ್ಲಿ ಮೋಸ ಹೋಗಬಾರ್ದು. ಹಾಗಾಗಿ ಒಂದು ಎಚ್ಚರಿಕೆ ವಿಚಾರ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.